ಎಲ್ರಿಗೂ ವೀಸಾ ಆಗಿರಲ್ಲ, ಇನ್ನೂ ಎಲ್ಲ ಪ್ರೋಸೆಸ್ಸಲ್ಲಿ ನಡೀತಾ ಇರುತ್ತೆ. ಆ ಟೈಮಲ್ಲಿ ಸರ್ ಒಂದು ಹೆಸರು ಹೇಳ್ತಾರೆ. ಸರಿ ಆಯಿತು, ನೀವೆಲ್ಲ ಹೋಗ್ತೀರಾ, ಇಷ್ಟು ನಿಮ್ಮ ಟೀಮ್ಗೆ ಒಂದು ಹೆಸರು ಇಡಬೇಕಲ್ರಿ, ಏನಾರು ಒಂದು ಹೆಸರು ಇಡೋಣ ಅಂತೇಳಿ. ನಾನು ಅಲ್ಲಿ ತನಕ ಸವಿಗಾನ ಸವಿಗಾನ ಅನ್ನೋದೇ ನನ್ನ, ಯಾಕಂದ್ರೆ ನನ್ನ ಸಂಸ್ಥೆ ಅದು ಸವಿಗಾನ, ಆಯಿತಾ.
ಹೌದು, ಕರೆಕ್ಟು. ಮೊದಲಿಂದನೂ ಹಂಗೆ ಇತ್ತದು.
ಸೊ ಅದೇ ಥರನೇ ಇಟ್ಕೊಂಡು ಸವಿತಕ್ಕ ಸವಿಗಾನ ಅನ್ನೋ ಥರನೇ, ಸವಿತಕ್ಕನೂ ಇರಲ್ಲ, ಸವಿತಾ ಸವಿಗಾನ ಅನ್ನೋ ಥರನೇ ಇತ್ತು ನನಗೆ. ಸರಿ, ಅಲ್ಲಿಂದ ಶುರುವಾಗಿದೆ. ಸರ್ ಇರ್ರಿ, ಏನಾರು ಒಂದು ಹೆಸರು ಹೇಳ್ತೀನಿ ಹೆಸರು ಹೇಳ್ತೀನಿ. ಸರಿ ಆಯಿತು, ತಮಟೆ ಮೇಲೆ ಒಂದು ಸವಿತಕ್ಕನ ಹಳ್ಳಿ ಬ್ಯಾಂಡ್ ಅಂತ ಇದು ಮಾಡಿದ್ರು.
ಬರೆದ್ರು.
ಹಾಂ, ನಾನು ಹೇಳ್ದೆ, ಅಂದರೆ ಈ ತಮಟೆ ಮೇಲೆ ಅಂದರೆ ಪಿಕ್ಚರ್ ಅದ್ರ ಮೇಲೆ ಹಿಂಗೆ ಹಿಂಗಿದ್ರೆ ಹೆಂಗಿರುತ್ತೆ ಹೇಳ್ದೆ.
ಹಾಂ, ಓಕೆ.
ಸರ್ ಆಯ್ತು ಸರ್, ಅದನ್ನು ಹಳ್ಳಿ ಅಂತ ಯಾಕೆ ಸರ್ ಮಾಡಿದ್ರು, ಹಳ್ಳಿ ಅಂತ ಮಾಡಿ ಸರ್ ಅಂತ ಹೇಳ್ದೆ ನಾನು. ಈಗ ಸುಮ್ಮನೆ ರೀ, ನೀವು ಹಳ್ಳಿ ಜನ, ಹಾಂ ಹಳ್ಳಿ ಜನ, ನೀವೇನು ಅಯ್ಯೋ ಹಳ್ಳಿಗೆ ಹೋಗೋ ಬಾವ ಬಾರೋ ಅಂತನ ಕರೀತಾರೋ, ಆಡು ಭಾಷೆ ಕರೀತಾರೋ ಹೊರತು ನಿಮ್ಗೇನು ಪ ಪಕ್ಕಾ ನೀಟ್ ಕನ್ನಡ ಅವರು ಬರಲ್ಲ ಅವ್ರ ಬಾಯಲ್ಲಿ, ತುಂಬ ಆಡು ಭಾಷೆ ಹಂಗಿರುತ್ತೆ.
ಆಡ್ ಆಡು ಭಾಷೆ, ಆಡು ಭಾಷೆ. ಕರೆಕ್ಟು, ಕರೆಕ್ಟು.
ಅದಕ್ಕೆ ನೀವು ಹಳ್ಳಿಯಿಂದ ಹಳ್ಳಿಯಿಂದ ಬಂದಿರೋ ಥರ ಒಂದು ಇದು ಪೋರ್ಟ್ರೇಟ್ ಆಗುತ್ತೆ. ಸೊ ಅಲ್ಲಿ ಸವಿತಕ್ಕನ ಹಳ್ಳಿ ಬ್ಯಾಂಡ್ ಅಂತ ಶುರು ಆಯಿತು. ಸೊ ಅದು ಬರ್ತಾ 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 ಎಲ್ಲರೂ ಕಪ್ಪಣ ಸರ್ ನನ್ನ ವೇದಿಕೆ ಮೇಲೆ ಸವಿತಕ್ಕ ಬರ್ರಿ, ಅವು ಎಷ್ಟು ಒಂದು ಫೇಮಸ್ ಮಾಡ್ಬಿಟ್ರು ಅಂದ್ರೆ ಆ ಒಂದು ಹೆಸರನ್ನ ನಾನು ಇನ್ಫ್ಯಾಕ್ಟ್ ನನ್ನ ಫೇಸ್ಬುಕ್ಕಲ್ಲಿ ಇದೆ ಸವಿತಾ ಗಣೇಶ್ ಪ್ರಸಾದ್, ಸವಿತಾ ಸವಿತಕ್ಕ ಥರ ಹಾಕೊಂಡ್ಬಿಟ್ಟೆ. ಅಂದರೆ ಇವತ್ತಿಗೂ ನಾನು ಇಲ್ಲಲ್ಲ, ಔಟ್ ಆಫ್ ಕಂಟ್ರಿ, ನಾನು ಸವಿತಾ ಅಂದ್ರೆ ಗೊತ್ತಾಗಲ್ಲ ಯಾರಿಗೂ, ಸವಿತಾ ಗಣೇಶ್ ಪ್ರಸಾದ್ ಅಂದ್ರೆ ಖಂಡಿತ ಗೊತ್ತಾಗಲ್ಲ.
ಹಾಂ, ಹ್ಞೂ.
ಗಣೇಶ್ ಪ್ರಸಾದ್ ಬೇಜಾರು ಮಾಡ್ಕೋತಾ ಇರ್ತಾರೆ, ನಾನು ಹೇಳ್ದೆ ಬೇಜಾರು ಮಾಡ್ಕೋಬೇಡಿ ಅಂತ, ನಿಮ್ಮೊಬ್ರಿಗೆ ಮಾತ್ರ ಅಕ್ಕ ಅಲ್ಲ ನಾನು, ಇನ್ನೆಲ್ರಿಗೂ.